ಮೊನ್ನೆ ತಾನೇ shivamogga ನಗರಕ್ಕೆ ಬಂದು ಹೋದಂಥ ಸಹೋದರಿ ಗೀತಾ ಶಿವರಾಜಕುಮಾರ್ ಅವರು ನಮ್ಮ ಲೋಕಸಭಾ ಅಭ್ಯರ್ಥಿ, ಭಾಳ ಉತ್ಸಾಹದ ಸ್ವಾಗತವನ್ನು ಜಿಲ್ಲಾಧ್ಯಕ್ಷರಾದಂಥ ಸುಂದರೇಶ್ವರ ನೇತೃತ್ವದೊಳಗೆ bhadravathi ಯಿಂದ ಪ್ರಾರಂಭ ಆಗಿ ರಣ ಬಿಸಿಲಿನ ಮಧ್ಯೆ ಸಹಸ್ರಾರು ಜನ ಕಾರ್ಯಕರ್ತರು shivamogga ದಲ್ಲಿ ಸ್ವಾಗತವನ್ನು ಮಾಡಿದ್ದಾರೆ. ನೆಲದ ಮೇಲೆ ನಿಲ್ಲಕ್ಕಾಗದಿರೋಷ್ಟು ಬಿಸಿಲು, ಚುನಾವಣೆಯ ನೀತಿ ಸಂಹಿತೆ ಕಾರಣಕ್ಕೆ ಕುಡಿಯೋ ನೀರನ್ನು ಯಾರಿಗೂ ಒದಗಿಸ್ತಾ ಇಲ್ಲ ನಾವು. ಅಂಥ ಸಂದರ್ಭದಲ್ಲಿ ಕೂಡ ಅತಿ ಉತ್ಸಾಹದಿಂದ ಸಾವಿರಾರು ಜನ ಕಾರ್ಯಕರ್ತರು ಪಾಲ್ಗೊಂಡಿದ್ದಾರೆ. ಆನಂತರ ಅವರು ಬೈಂದೂರಿಗೂ ಹೋಗಿದ್ದಾರೆ. ಚುನಾವಣೆಯ ಪ್ರಚಾರ ಶುರುವಾಗಿದೆ. ಪಾರ್ಲಿಮೆಂಟನ್ನು ಕೂಡ ಗೆಲ್ತಕ್ಕಂಥ ಅಚಲ ಒಂದಾದಂಥ ವಿಶ್ವಾಸ ನಮ್ಮದು. ಈ ಬಾರಿ ಖಚಿತವಾಗಿ ಸಹೋದರಿ ಗೀತಾ ಶಿವರಾಜಕುಮಾರ್ ಅವರು ಕೂಡ ಈ ಪಾರ್ಲಿಮೆಂಟಿನ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಸನ್ಮಾನ್ಯ ಬಂಗಾರಪ್ಪನವರು ಈ ಜಿಲ್ಲೆಗೆ ಮಾಡಿದಂಥ ಕೆಲಸಗಳನ್ನ ನೆನಪಿಟ್ಟುಕೊಂಡು ಜನ ಅವರ ಮೇಲಿನ ಅಭಿಮಾನದ ಪ್ರೀತಿಪೂರ್ವಕವಾಗಿ ಅವರ ಸುಪುತ್ರಿ ಗೀತಾ ಶಿವರಾಜಕುಮಾರ್ ಅವ್ರನ್ನ ಗೆಲ್ಲಿಸಿಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಮಾತ್ರ ಅಲ್ಲ, ನಮ್ಮೆಲ್ಲ ಕಾರ್ಯಕರ್ತರು ನಾಯಕರುಗಳು ಕೂಡ ಅತಿ ಉತ್ಸಾಹದಿಂದ ಈ ಬಾರಿ ಇದು ಗೆಲ್ಲೇಬೇಕು ಅನ್ನೋಂಥ ತೀರ್ಮಾನವನ್ನು ಮಾಡಿದ್ದಾರೆ. ಆ ತೀರ್ಮಾನದ ಒಟ್ಟೊಟ್ಟಿಗೆ ನಾನು ಕೂಡ ಹೆಜ್ಜೆಯನ್ನು ಹಾಕ್ತೇನೆ.